ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಮಹಾಮಾರಿ ಕಾಯಿಲೆ ಅಂತಹ ಈ CANCERನ ಮನೆಯಲ್ಲೇ, ಅಂದರೆ ನಮ್ಮ ಸುತ್ತಮುತ್ತ ದೊರಕುವಂತಹ ಆಹಾರದಲ್ಲಿ ನಾವು ಹೇಗೆ ಕಂಟ್ರೋಲ್ ಮಾಡ್ಕೋಬೋದು ಅಂತ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಹಾಗೇ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ CANCERಗೆ ತುತ್ತಾಗಿ ಮನೆಯಲ್ಲಿ ಜನಗಳೆಲ್ಲ ಹೋಗ್ತಾ ಇದ್ದಾರೆ. ಸೊ ಈ ಒಂದು ಫುಡ್ ಹ್ಯಾಬಿಟ್ನ ನೀವು ಮತ್ತು ನಿಮ್ಮ ಮನೆಯವರು ಅಥವಾ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಈ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇನ್ನು ನೋಡೋಣ ಯಾವ್ಯಾವ ಒಂದು ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ನ ನಾವು ಯೂಸ್ ಮಾಡಿದ್ರೆ CANCERನ ತಡೆಗಟ್ಬೋದು, ಬರುವಂತಹ CANCERನ ತಡೆಗಟ್ಬೋದು ಅಂತ. ಸೊ ಮೊದಲನೇದಾಗಿ ಹೇಳಬೇಕು ಅಂದರೆ ಯಾವುದೇ ಒಂದು ಬ್ಯಾಕ್ಗ್ರೌಂಡ್ ಇಲ್ಲದೆ ಕೂಡ CANCER ಅನ್ನೋದು ಬರುತ್ತೆ. ಹಾಗೆ ಬಾಡಿಯಲ್ಲಿ ಕೆಲವೊಂದೊಂದು ಅಂಶಗಳು ಕಮ್ಮಿ ಇಲ್ಲ ಅಂತ ಕಮ್ಮಿ ಇದ್ದರೂ ಬರುತ್ತೆ, ಜಾಸ್ತಿ ಆದರೂ ಬರುತ್ತೆ. ಸೊ ಈ ರೀತಿಯಾಗಿ ಇದ್ದಾಗ ನಾವು ಆಹಾರ ಪದ್ಧತಿಯನ್ನು ಚೇಂಜ್ ಮಾಡಬೇಕಾಗತ್ತೆ. ಯಾವ ರೀತಿಯಾದಂತಹ ಆಹಾರ ಪದ್ಧತಿ ಅಂತ ಅಂದರೆ ಬರೀ ಹಸಿರು ಹಸಿರು ಸೊಪ್ಪುಗಳನ್ನು ತಿನ್ನಬೇಕಾಗತ್ತೆ. ಆಮೇಲೆ ಇದು ಫಿಶ್ನ ಅದರಲ್ಲೂ ಪರ್ಟಿಕ್ಯುಲರ್ ಕೆಲವೊಂದೊಂದು ಫಿಶ್ ಇರುತ್ತೆ, ಅದನ್ನು ಮಾತ್ರ ತಿನ್ನಬೇಕಾಗತ್ತೆ. ಹಾಗೆ ರಿಫೈನ್ಡ್ ಆಯಿಲ್ ಅಂತ ಬರುತ್ತೆ ಗೊತ್ತಾ, ಸೊ ಅದನ್ನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿ ಅನ್ರಿಫೈನ್ಡ್, ಫಾರ್ ಎಕ್ಸಾಂಪಲ್ ಕೊಕೊನಟ್ ಆಯಿಲ್ನ ಅಡುಗೆಯಲ್ಲಿ ಮಾಡೋದನ್ನ ನೀವು ರೂಢಿ ಮಾಡ್ಕೋಬೇಕಾಗತ್ತೆ. ಹಾಗೆ ನಟ್ಸ್, ವಾಲ್ನಟ್ಸ್ ಆಗಿರ್ಬೋದು, ಈ ರೀತಿಯಾದಂತಹ ಡ್ರೈ ಫ್ರೂಟ್ಸು, ಅದರಲ್ಲಿ ಕೆಲವೊಂದೊಂದು ನಟ್ಸ್ಗಳನ್ನ ನೀವು ಯೂಸ್ ಮಾಡಬೇಕಾಗತ್ತೆ. ಆಮೇಲೆ ಇಲ್ಲಿ ಮಶ್ರೂಮ್ಸ್ನ ಚೆನ್ನಾಗಿ ಯೂಸ್ ಮಾಡಿ, ಒಳ್ಳೆ ಕ್ವಾಲಿಟಿಯ ಮಶ್ರೂಮ್ಸ್ ತೊಗೊಂಡು ಯೂಸ್ ಮಾಡಿ. ಹಾಗೆ ಮೇಯ್ನ್ ಅಂತ ಅಂದರೆ ಬೆಳ್ಳುಳ್ಳಿ. ದಿನದಲ್ಲಿ ಏನಿಲ್ಲ ಅಂತ ಅಂದರೂ ಒಂದು ಹೊತ್ತಿನ ಊಟದಲ್ಲಿ 2ರಿಂದ 3 ಎಸಲಾದರೂ ಬೆಳ್ಳುಳ್ಳಿ ಇರಬೇಕು. ಸೊ ದಯಮಾಡಿ, ಓಕೆನಾ, ದಯಮಾಡಿ ಚಿಕ್ಕ ಮಕ್ಳಿಗಾದರೂ ಆಯಿತು, ಒಂದೊಂದಾದರೂ ದಿನಕ್ಕೆ ಒಂದು ಎಸಳು ನೀವು ಬೆಳ್ಳುಳ್ಳಿಯನ್ನು ಹಾಕಿ ರೂಢಿಯನ್ನು ಮಾಡಿ. ಸೊ ಆಮೇಲೆ ಬ್ರೋಕ್ಲಿ ನಿಮಗೆ ಗೊತ್ತೇ ಇದೆ, ಬ್ರೋಕ್ಲಿ ಬಂದು ಇಲ್ಲಿನೂ ಕೂಡ ಇತ್ತೀಚಿನ ದಿನಗಳಲ್ಲಿ ಬೆಳೀತಾ ಇದ್ದಾರೆ. ಬ್ರೋಕ್ಲಿನೂ ಕೂಡ ಒಳ್ಳೆ ಒಂದು ಫುಡ್ ಅಂತಲೇ ಅನ್ಬೋದು, ವೆಜಿಟೇಬಲ್ ಅಂತ ಅನ್ಬೋದು. ಸೊ ಇದಿಷ್ಟು ಫುಡ್ ಹ್ಯಾಬಿಟ್ಸ್.